Hi friends, welcome back to Pooja Harish YouTube channel. ಇವತ್ತು ನಾನು ಮಾಡಿ ತೋರಿಸ್ತಿರೋ ರೆಸಿಪಿ ಏನಂದರೆ ನಾಟಿ ಸ್ಟೈಲ್ ಪಲಾವ್ ಮತ್ತು ಮೊಸರು ಗೊಜ್ಜು. ಅದಕ್ಕೂ ಮುಂಚೆ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಾನಿಲ್ಲಿ ಆಲ್ರೆಡಿ ಕಟ್ ಮಾಡಿ ಇಟ್ಕೊಂಡಿರುವಂಥ ತರಕಾರಿನ ನಿಮಗೆ ತೋರಿಸ್ತಿದ್ದೀನಿ ನೋಡಿ. ಕ್ಯಾರೆಟು, ಬೀನ್ಸು, ಟೊಮೊಟೊ, ಆಲೂಗೆಡ್ಡೆ, ಈರುಳ್ಳಿ ಮತ್ತು ಹಸಿ ಬಟಾಣಿ ಸೀಸನ್ ಆಗಿರೋದ್ರಿಂದ ಹಸಿ ಬಟಾಣಿ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಸುಲಿದು. ಇಲ್ಲಿ ಆಲ್ರೆಡಿ ನಾನು ಒಂದು ಕುಕ್ಕರ್ಗೆ ಇಲ್ಲಿ ಎಣ್ಣೆನ ಹಾಕಿದ್ದೀನಿ. ಕರಿಬೇವಿನ ಸೊಪ್ಪು, ಪಲಾವ್ ಸ್ಪೈಸಸ್ ಕೂಡ ಹಾಕ್ತಿದ್ದೀನಿ. ಚಕ್ರ ಮೊಗ್ಗು, ಚಕ್ಕೆ ಮತ್ತು ಪಲಾವ್ ಎಲೆ, ಒಂದು ಮೂರು ಲವಂಗ, ಸೋಂಪು ಕಾಳು ಕೂಡ ಹಾಕ್ಕೊಳ್ಳಿ ಒಂದು ಸ್ಪೂನಷ್ಟು. ಅದು ಡೈಜೆಷನ್ಗೆ ತುಂಬ ಒಳ್ಳೆಯದು, ಚೆನ್ನಾಗಿರುತ್ತೆ. ಮತ್ತು ಒಂದು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಒಂದು ಈರುಳ್ಳಿ ಕೂಡ ಹಾಕ್ತಿದ್ದೀನಿ. ಅದಾದ ನಂತರ ಒಂದು ಬೌಲ್ನಷ್ಟು ಇಲ್ಲಿ ಬಟಾಣಿ ಕೂಡ ಹಾಕ್ತಿದ್ದೀನಿ. ಒಗ್ಗರಣೆಯಲ್ಲಿ ನೀಟಾಗಿ ಮಾಗಿಸಿ ಮಾಗಿಸಿದ ನಂತರ ಇಲ್ಲಿ ನಾನು ಕಟ್ ಮಾಡಿ ಇಟ್ಕೊಂಡಿರೋ ಒಂದು ಟೊಮೊಟೊ, ಹುಳಿ ಟೊಮೊಟೊನ ಹಾಕ್ತಿದ್ದೀನಿ. ಅದು ಕೂಡ ಒಗ್ಗರಣೆಯಲ್ಲಿ ನೀಟಾಗಿ ಮೆತ್ತಗಾಗೋವರೆಗೂ ಫ್ರೈ ಮಾಡಿ. ನೆಕ್ಸ್ಟ್ ಇಲ್ಲಿ ನಾವು ಸೈಡಲ್ಲಿ ಒಗ್ಗರಣೆ ಮಾಗುವಷ್ಟರಲ್ಲಿ ಇಲ್ಲಿ ನಾವು ಖಾರಕ್ಕೆ ರೆಡಿ ಮಾಡ್ಕೊಳ್ಳೋಣ. ಇಲ್ಲಿ ಹಸಿರು ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಪುದೀನ, ಕೊತ್ತಂಬರಿ ಸೊಪ್ಪು, ಶುಂಠಿ ಹಾಕಿ ಒಂದು ಜಾರ್ಗೆ ಗ್ರೈಂಡ್ ಮಾಡ್ಕೊಳ್ಳಿ. ಗ್ರೈಂಡ್ ಮಾಡಿ ಇಲ್ಲಿ ಆಲ್ರೆಡಿ ಮಾಗಿರುವಂಥ ಒಗ್ಗರಣೆಗೆ ಹಸಿ ಖಾರನ ಸೇರಿಸಿ ನೀಟಾಗಿ ಫ್ರೈ ಮಾಡಿ. ಹಸಿ ಸ್ಮೆಲ್ ಹೋಗಬೇಕು. ಒಂದು ಟೂ ಆರ್ ತ್ರೀ ಮಿನಿಟ್ಸ್ ಅಷ್ಟು ಫ್ರೈ ಮಾಡಿ ಒಗ್ಗರಣೆಯಲ್ಲಿ. ಕೆಲವರು ಒಗ್ಗರಣೆ ಮಾಗಿದ ಮೇಲೆ ತರಕಾರಿ ಹಾಕ್ತಾರೆ, ಬಟ್ ಈ ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಒಗ್ಗರಣೆಗೆ ಖಾರ ಹಾಕಿದ್ಮೇಲೆ ತರಕಾರಿ ಹಾಕಿ ತುಂಬ ಟೇಸ್ಟು ಚೆನ್ನಾಗಿರುತ್ತೆ. ನೋಡಿ, ಆಲ್ರೆಡಿ ನಾನು ತರಕಾರಿ ಹಾಕ್ತಿದ್ದೀನಿ. ಖಾರ ಒಗ್ಗರಣೆಯಲ್ಲಿ ಮಾಗಿದೆ. ಖಾರಕ್ಕೆ ಹೊಂದ್ಕೊಳ್ಳೋ ರೀತಿ ತರಕಾರಿನೆಲ್ಲ ನೀಟಾಗಿ ಮಿಕ್ಸ್ ಮಾಡಿ. ನೀಟಾಗಿ ಅದು ಒಗ್ಗರಣೆಯಲ್ಲಿ ಮಾಗಿ ಎಣ್ಣೆ ಬಿಟ್ಕೊಳೋವರೆಗೂ ಫ್ರೈ ಮಾಡಿ. ನಾನಿಲ್ಲಿ ಮುಂಚೆನೇ ನಾನು ಫೈವ್ ಮಿನಿಟ್ಸ್ಗೂ ಮುಂಚೆ ನಾನಿಲ್ಲಿ ಅಕ್ಕಿ ನೆನೆ ಹಾಕಿ ಇಟ್ಕೊಂಡಿದ್ದೆ. ಏಕೆಂದರೆ ಅದು ಅನ್ನ ಉದುರು ಉದುರಾಗಿ ಬರುತ್ತೆ, ಪಲಾವು ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನಾನು ಸೋನಾ ಮಸೂರಿ ಅಕ್ಕಿನೇ ಫೈವ್ ಮಿನಿಟ್ಸ್ ಮುಂಚೆನೇ ನೆನೆ ಹಾಕಿ ಇಟ್ಕೊಂಡಿದ್ದೆ. ನೀರು ಹಾಕ್ಬಿಡಿ ಫಸ್ಟು, ಅಕ್ಕಿನ ಮಾತ್ರ ಹಾಕಿ. ಅಕ್ಕಿ ಹಾಕಿ ಖಾರಕ್ಕೆಲ್ಲ ಒಂದೋ ರೀತಿ ನೀಟಾಗಿ ಕೈಯಾಡಿ.
ಕೈ ಆಡಿದ ನಂತರ ಇಲ್ಲಿ ನೀವು ಒಂದು ಜಾರ್ಗೆ ನಾನು ಆಲ್ರೆಡಿ ಖಾರ ಆಡಿಸಿದ್ದೆ ಅಲ್ವಾ, ಅದೇ ಜಾರಲ್ಲಿ ಖಾರ ಇರುತ್ತೆ, ಸುಮ್ಮನೆ ವೇಸ್ಟ್ ಆಗುತ್ತೆ ಅಂತ ಅಳತೆ ನೋಡಿ ಎಷ್ಟು ಬೇಕಷ್ಟು ಅಕ್ಕಿ ಹಾಕಿದ್ವಿ, ಆದರೂ ಅಳತೆ ನೋಡಿ ನೀರನ್ನ ಅದಕ್ಕೆ ಹಾಕಿದ್ದೆ. ನೀರನ್ನು ಕೂಡ ಹಾಕಿದ್ದೀನಿ ನೋಡಿ ಆಲ್ರೆಡಿ. ನೀಟಾಗಿ ಮಿಕ್ಸ್ ಮಾಡಿ. ಮಿಕ್ಸ್ ಮಾಡಿದ ನಂತರ ಇಲ್ಲಿ ನಿಮಗೆ ಎಷ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ. ನಾನು ಟೊಮೊಟೊ ಆಗಲಿ ಈರುಳ್ಳಿ ಆಗಲಿ ಬೇಯಿಸಬೇಕಾದ್ರೆ ನಾನು ಉಪ್ಪು ಹಾಕಿಲ್ಲ. ನೀವು ಇವಾಗ ರುಚಿಗೆ ತಕ್ಕಷ್ಟು ನೋಡಿ ಒಂದು ಕುದಿ ಬಂದಮೇಲೆ ಉಪ್ಪನ್ನ ಹಾಕಿ. ಆಲ್ರೆಡಿ ನೋಡಿ ರೆಡಿ ಆಗಿದೆ, ಪಲಾವ್ ರೆಡಿಯಾಗಿದೆ. ಈ ಟೈಪ್ ಬರುತ್ತೆ. ನೀವು ಒಂದು ಸಲ ಈ ಸ್ಟೈಲಲ್ಲಿ ಟ್ರೈ ಮಾಡಿ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು ಫ್ರೆಂಡ್ಸ್. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ. ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ವಿಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Thank you friends. ಏನಾದರೂ ತಪ್ಪಿದ್ದಲ್ಲಿ ಕ್ಷಮಿಸಿ. Thank you so much.